ಎಲ್ಲರಿಗೂ ನಮಸ್ಕಾರ, yashugowda1 YouTube channel ಗೆ ಸ್ವಾಗತ. ಶಬರಿಮಲೆ ಯಾತ್ರೆಯ day 3 vlog ಗೆ ನಿಮಗೆ ಸ್ವಾಗತ. ಈಗ ನೆನ್ನೆ ನಾವು ಬೆಟ್ಟ ಇಳಿದು ನೆನ್ನೆ ನಮ್ಮ ಬಸ್ ಹತ್ತಿ ಹೊರಟಿದ್ವಿ. ಇವತ್ತು ನಾವು ಬೆಳಗ್ಗೆನೆ 6:20ರಂಗೆ ಗುರುವಾಯೂರ್ ಟೆಂಪಲ್ಗೆ ಬಂದಿದ್ದೀವಿ. ಒಬ್ರೊಬ್ರಿಗೂ ಆಯ್ತಿಲ್ಲ, ಪಾದ ಎಲ್ಲ ನೋವ್ತೈತೆ. ನಮ್ಮ ಜಗದ್ಗುರುಗಳ ಸ್ವಾಮಿಗಳಿಗಂತೂ ಪಾದ ಮೇಲೆಲ್ಲ ಊದ್ಕೊಬಿಟ್ಟೈತೆ. ಒಬ್ರೊಬ್ರು ಒಂದೊಂದು ಥರ ಡಿಫ್ರೆಂಟಾಗಿ ಹೆಜ್ಜೆ ಇಕ್ತಾವ್ರೆ. ನೋಡಿ ನಮ್ಮವರೆಲ್ಲ ಎಷ್ಟು ಚೆನ್ನಾಗಿ ನಡೀತಾ ಇದ್ದಾರೆ ಅಂತ.
உனக்கு 700, உனக்கு 200, 300, இதை கொண்டு வந்து ஓடி போங்கடா வீட்டுக்கு.
ನಮ್ಮ ಗುರುಗಳ ನಮ್ಮ ಡ್ರೈವರ್ ಗಾಡಿ ಎಲ್ಲಿ ಪಾರ್ಕ್ ಮಾಡಿದ್ರೋ ಗೊತ್ತಿಲ್ಲ. ಅಲ್ಲಿಂದ ಕಲ್ಯಾಣಿಗೆ ಹೋಗೋಕೆ ದಾರಿ ಗೊತ್ತಾಗ್ದಂಗೆ ಸುತ್ತಾಡ್ತಾ ಇದ್ದೀವಿ ಗುರುವಾಯೂರಲ್ಲಿ. ಮಾಮೂಲಿ ರೆಗ್ಯುಲರ್ ಪಾರ್ಕಿಂಗಲ್ಲಿ ನಿಲ್ಸಿರ್ಲಿಲ್ಲ, ಅದೆಲ್ಲ ಸಪ್ರೇಟ್ ಬೇರೆ ಕಡೆ ಪಾರ್ಕಿಂಗಲ್ಲಿ ನಿಲ್ಸಿದ್ರು. ಅಲ್ಲಿಂದ ಹೆಂಗೆ ಹೋಗ್ಬೇಕು ಅಂತ ಗೊತ್ತಾಗ್ದಂಗೆ ಸುತ್ತ ಆಡ್ಕೊಂಡು, ಕಾಲು ನೋವು ಬೇರೆ ಮೊದಲೇ, ಸುತ್ತ ಆಡ್ಕೊಂಡು ಹೋಗ್ತಾ ಇದೀವಿ. ಇಲ್ಲಿ ಯಾವುದೋ ಮಧ್ಯದಲ್ಲಿ ಇನ್ನೊಂದು ಸರ್ಕಸ್ ಹಾಕಿದ್ರು, ಅದಿನ್ನೂ ಸ್ಟಾರ್ಟ್ ಆಗಿಲ್ಲ.
ಎಕ್ಸಿಬಿಷನ್.
ಮನೋರು ಆಟ ಆಡ್ತೀರಾ ಅದು? ಗುರುವಾಯೂರ್ ಟೆಂಪಲ್ ಎಂಟ್ರೆನ್ಸ್ ಹತ್ರ ಬಂದಿದ್ದೀವಿ. ಈಗ ಇಲ್ಲಿಂದ ಕಲ್ಯಾಣಿಗೆ ಹೋಗಿ ಸ್ನಾನ ಮಾಡ್ಕೊಳ್ಬೇಕು. ಗುರುವಾಯೂರ್ ಕಲ್ಯಾಣಿಗೆ ಬಂದಿದ್ದೀವಿ. ಸ್ನಾನ ಮಾಡಿ ರೆಡಿಯಾಗಿದ್ದೀವಿ. ಇವಾಗ ನೆಕ್ಸ್ಟು ಹೋಗಿ ದರ್ಶನಕ್ಕೆ ಅಲ್ಲೋಗಿ ಕ್ಯೂ ಅಲ್ಲಿ ನಿಂತ್ಕೊಬೇಕು. ಕ್ಯೂ ಅಲ್ಲಿ ಹೋಗಿ ನಿಂತ್ಕೋಬೇಕು. ಎಲ್ಲರೂ ಸ್ನಾನ ಮಾಡಿ ರೆಡಿ ಆಗಿದ್ದೀವಿ. ಈಗ ನಾವು ಮುಗಿಸ್ಕೊಂಡು ನಮ್ಮವರೆಲ್ಲ ಊಟಕ್ಕೆ ಬಂದು ಕುಂತಿದ್ದಾರೆ ಹೋಟ್ಲಲ್ಲಿ. ನಮ್ಮ ಅಮ್ಮವರೆಲ್ಲ ಅಲ್ಲೇ ಪೂರಿ ತಿಂತವ್ರೆ. ನೋಡಿ ನಮ್ಮ ಮಾವ ಫುಲ್ ಕಾಲೆಲ್ಲ ಶರ್ಟ್ ವಾಲಿನಿ ಹಚ್ಕೊತಾವ್ರೆ. ವಾಲಿನಿ ಅಡ್ವರ್ಟೈಸ್ಮೆಂಟ್ ಪ್ರಮೋಷನ್ ಎಷ್ಟು ಇಸ್ಕೊಂಡವ್ರ ಗೊತ್ತಿಲ್ಲ.
ನಿಂತು ಹೋದಂತೆ ಭಾಸವಾಗುತ್ತಿದೆ.
ದರ್ಶನ ಮುಗಿಸ್ಕೊಂಡು ಎಲ್ಲರೂ ಊಟ ಮಾಡಿ ತಕ್ಷಣ ಒಬ್ರೊಬ್ರು ಒಂದೊಂದು ಅವತಾರದಲ್ಲಿ ಮಲಗಿದ್ದಾರೆ.
ಛೇ, ಕನಸಿಗೆಲ್ಲ ಹೀಗೆ ಭಯಪಟ್ಟರೆ ಹೇಗೆ? ಕನಸು ಅಂತ ಕಡೆಗಣಿಸುವ ಹಾಗಿಲ್ಲ ಆಯಿತು. ಅದಕ್ಕೆ ಬಾಯಿಗೆ ಬಂದಂತೆ ಹುಚ್ಚುಚ್ಚಾಗಿ ಒದರುತ್ತಿದ್ದಾರೆ.
ಕನಸಿನಂತೆ ಹರಿಹರರ ಮಿಲನದಿಂದ ಮಗುವಾಗಿದೆ ಎನ್ನುತ್ತೀಯಾ?
ಹುಡುಗರೆಲ್ಲ ಕೆಳಗಡೆ ಮಲಗಿದ್ದಾರೆ.
ಹೌದು, ಇದು ಖಂಡಿತ ಮಾಡಿದ ಮೇಲೆ ತಾರಕಾಸುರ ವರ ಕೇಳಿದ್ದು ಶಿವನ ಮಗನ ಕೈಯಿಂದಲೇ ತನಗೆ ಮರಣವಾಗಬೇಕೆಂದು.
ನಮ್ಮ ಅಮ್ಮ ನೋಡಿ ಸ್ವಲ್ಪ ಹೇಗೆ ಬಂದಿದ್ದಾರೆ ಅಂತ.
ಅಯ್ಯೋ ಅಜ್ಞಾನಿ, ಅದರಿಂದಲೇ ಅಲ್ವೇ ಷಣ್ಮುಖನು ಹುಟ್ಟಿದ್ದು, ತಾರಕಾಸುರನನ್ನು ಸಂಹರಿಸಿದ್ದು.
ಒಬ್ಬರು ಬಾಬಾ ಸ್ವಾಮಿ.
ಅಲ್ಲವೋ ಮುದಿಯ, ಶಿವನು ಮದುವೆಯಾದದ್ದು ಗಿರಿಜೆಯನ್ನು, ಅವಳು ಹೆಣ್ಣು, ಅದರಿಂದ ಮಗುವಾಯಿತು. ಆದರೆ ನಮ್ಮ ಮಹಿಷಿಯವರ ಹಾಗಿಲ್ಲವಲ್ಲ. ಹರಿಯು ಗಂಡು, ಹರನು ಗಂಡು, ಅವರಿಬ್ಬರ ಸಮಾಗಮದಿಂದ ಮಹಿಷಿಯನ್ನು ಕೊಲ್ಲುವ ಪುತ್ರ ಹುಟ್ಟಲು ಹೇಗೆ ಸಾಧ್ಯ?
ಹರಿಹರರಿಗೆ ಮಗುವಾಗುವುದು ಬರೀ ಭ್ರಮೆ, ಬರೀ ಭ್ರಮೆ, ಬರೀ ಭ್ರಮೆ.
ಗುರುವಾಯೂರಲ್ಲೆಲ್ಲ ಶಾಪಿಂಗ್ ಮುಗಿಸ್ಕೊಂಡು ಈಗ ಬಾರ್ಡ್ರ್ ದಾಟಕ್ಕೆ ಹೋಗ್ತಾ ಇದ್ದೇವೆ. ನೋಡ್ಬೋದು ನೋಡಿ ಹೆಂಗಿದೆ ನೋಡಿ, ಈ ಕಡೆ ನೋಡಿ ಎಲ್ಲ ಫಾಗ್ ಥರ ಹೆಂಗಿದೆ ಜಾಸ್ತಿ. ಎಲ್ಲ ಕೇರಳದಲ್ಲಿ ಜಾಸ್ತಿ ಘಾಟ್ ಸೆಕ್ಷನ್ ಇರೋದ್ರಿಂದ ಬಾರ್ಡ್ರ್ ಹತ್ರ ಜಾಸ್ತಿ ಫಾಗ್ ಕಾಣಿಸುತ್ತೆ. ಎಲ್ಲ ಒಂದ್ ಸ್ವಲ್ಪ ಜನ ಮಲಗೋರೆ, ಒಂದು ಸ್ವಲ್ಪ ಜನ ಎದ್ದವ್ರೆ, ಇನ್ನು ಸ್ವಲ್ಪ ಜನ ಇವ್ರ ಥರ ತಲಾಟೆ ಮಾಡ್ಕೊಂಡು ಕೂತಿರ್ತಾರೆ. ಸುಮ್ಮನೆ ಇರಲ್ಲ, ಆ ಮಕ್ಳಿಗೆಲ್ಲ ಹಿಂಸೆ ಕೊಟ್ಕೊಂಡು ಇವ್ರಿಗೆಲ್ಲ ಹಿಂಸೆ ಕೊಡ್ತಾ ಇರ್ತಾರೆ ತಾನೆ.
ನಡಿ. ಹ್ಮ್.
ಸುಮ್ಮನೆ ಇದ್ರೆ ಹಿಂಸೆ ಕೊಡ್ತಾರೆ ತಾನೆ.
ಹ್ಮ್.
ಅಲ್ಲೋಡಿ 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 ಅಲ್ಲೋಡಿ
ನೋಡಿ ಹೆಂಗ್ ಆಡ್ತಾರೆ ಒಳ್ಳೆ.
ನೋಡಿ ಹೆಂಗೈತೆ ಯಪ್ಪ ನೋಡಿ.
ಒಳಗಡೆಯಿಂದ ಯಪ್ಪ.
ಓ ಓ ಓ ಓ, ಆ ಬೆಟ್ಟಗಳೇ ಅರ್ಧಂಬರ್ಧ ಕಾಣ್ತಾವೆ.
ಯಾರದು?
ಕಿಟಕಿಯಿಂದ video ಮಾಡ್ತಾ ಇದ್ದೀನಿ, ಸ್ವಲ್ಪ ಯಾಮಾರಿದ್ರು ಫೋನ್ ಘಾಟ್ ಸೆಕ್ಷನಲ್ಲಿ ಹೋಯ್ತು ಅಂತ ಅರ್ಥ.
ಅಣ್ಣ, ಮೊದ್ಲು ಕಟ್ಕೊಂತು. ಅಣ್ಣ, ಮೊದ್ಲು ದೊಡ್ಡ ಕೆಟ್ಟಿತ್ತು.
ಅಲ್ಲಿ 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 ಆನೆ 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 ಆನೆ
ಏನ್ ದೊಡ್ಡದೈತಿ
ಮನು, ಅಲ್ಲಿ ಇಲ್ಲಿ ಅಲ್ಲಿ ಹುಲಿ ಕೂತೈತೆ ನೋಡಲ್ಲಿ, ಅಲ್ಲಿ ಹೊಂಡೋಯ್ತು ಹೊಡೋಯ್ತು ಹೊಡೋಯ್ತು ಹೊಡೋಯ್ತು.
ಮನೆ ಒಳಗೆ ಕುತ್ಕೊಂಡು ಕಾಡ್ಸ್ಕೊತಿದ್ರು.
ಏ ಅಲ್ಲೋಡಲ್ಲಿ ಕೋತಿ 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 ಕೋತಿ, ಅಲ್ಲಿ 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 ಕೋತಿ ಕಾಣಿಸ್ತಾ?
ಜಂಪ್ ಹೊಡಿತು, ಜಂಪ್ ಹೊಡಿತು. ಹಾ,
ಅಲ್ಲಿಲ್ಲ ಕೋತಿ ನೋಡಿ, ಇಲ್ಲೈತೆ ಕೋತಿ,
ನಂಗ
ಇಲ್ಲವೇ ಕೋತಿ, ಅಲ್ಲಿಲ್ಲ ಕೋತಿ, ಇಲ್ಲದೆ ಕೋತಿ, ಅಲ್ಲಿತ್ತು ಕೋತಿ.
ಓ, ಜಂಪ್ ಹೊಡಿತು, ಜಂಪ್ ಹೊಡಿತು.
ಹಂಗೆ ಕೋತಿ ಹೆಂಗ್ ಮುದ್ರಕೊಂಡ್ ಕೂತೈತೆ ಗೊತ್ತಾ ಯಪ್ಪ.
ಅಣ್ಣ ಅಣ್ಣ ಅಣ್ಣ, ಅಜ್ಜಿ ಕೊತ್ತೆ, ಅಜ್ಜಿ ಕೊತ್ತೆ.
ಹಂಗೆ ರಪ್ಪದ ರಪ್ಪದ ತಿರ್ಗಿದ್ರೆ ನೋಡ ಹೆಂಗ್ ಬತ್ತು ನೋಡು ಕೋತಿ, ನೋಡು ಅದೊಂದು ಕೋತಿ.
ಇಲ್ಲ ರೀ.
ಅಣ್ಣ, ಇಲ್ಲಿ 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 ಬಟ್ಟೆ ಹಾಕ ಹಾಕ ಹಾಕ. ಅಲ್ಲಿ ಏನೋ ಬತ್ತೈತೆ, ಏನೋ ಬತ್ತೈತೆ. ಏನೋ ಏನೋ ನಡೀತೈತೆ, ಏನೋ ಐತೆ. ಏನೋ ರಪ್ಪಂತ ಪಾಸ್ ಐತ್ಕೊಂಡ್ರಿ ಅಲ್ಲಿ, ಭಯ ಆಯ್ತೈತೆ ನನಗೆ. ಮಧ್ಯದಲ್ಲಿ ಇವ್ರು ಬೇರೆ ಅಂಡರ್ವೇರ್ ಹಾಕೋರು ಇವರು, ಸಂಜೀವ ಸಂದೀಪ್ ಅವರು. ನಿಮ್ದಲ್ವಾ? ನೋಡಿ ಫ್ರೆಂಡ್ಸ್, ಲೈವ್ ಪ್ರೂಫ್ ಆಗಿ ಎಸಿತಾ ಇದ್ದೀನಿ. ಇಲ್ಲಿ ಬಟಾಟೆ ಹಾಕ, ಇಲ್ಲಿ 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 ಬಟಾಟೆ ಹಾಕ. ಕೇರಳ ಬಾರ್ಡ್ರ್ ದಾಟಿ ಕರ್ನಾಟಕಕ್ಕೆ ಬಂದಿದ್ದೀವಿ. ಇಲ್ಲಿ ಒಂದು ಕಡೆ ನಿಲ್ಲಿಸ್ಕೊಂಡು ಊಟ ಮಾಡಿ, ಊಟಕ್ಕೆ ತಯಾರಿ ಮಾಡಿಕೊಂಡು, ಅಡುಗೆ ಮಾಡ್ಕೊಂಡು ತಿನ್ನೋಕ್ಕೆ ರೆಡಿಯಾಗಿದ್ದೀವಿ.
ಎದ್ಬಿಟ್ಟು 4 ಗಂಟೆ ಒಳ್ಳೆ ತಿಂಟು ಹೋಗ್ಬಿಟ್ರೆ ಬರ್ಬೇಕು. ಯಾಕೆಂದ್ರಿ ಇನ್ನೊಂದು ಹಾಕ್ಲಾ? ಹಾಂ, ಇನ್ನೊಂದು ಹಾಕ್ಲಾ? ಸರಿ, ಇನ್ನೊಂದು ಹಾಕ್ತೀನಿ.
vlog ಮಾಡ್ತಾ ಇದ್ರೆ ಎಷ್ಟು ತಡ್ರಿ. ಅದನ್ನೇ ಒಂಚೂರು ಬಿಸಿ ಇಕ್ಕಿದ್ರೆ ಅದೇ ಕೆಂಡ ಆಯ್ತದೆ, ಅದರಲ್ಲೇ ಇಟ್ಕೊಂಡ್ರೆ. ಮುಂದೆ ಕೇಳಬೇಕು.
ಈಗ ಅದು
ಕಣ್ಣು ಮುಚ್ಚೆ ಇರ್ತೀಯ ಯಾವಾಗಲೂ.
ಏಯ್, ಹಿಂಗೆಲ್ಲ ಈ ಥರ ಮಲ್ಕೊಬಾರ್ದು, ಅಸಹ್ಯ. ಏನು ಅವ್ರ ಥರ ಚೀಫ್ ಕ್ಯಾಂಡಿಡೇಟ್ ಆಗೋಯ್ತೀರ? ಚೆಕ್ ಬಾಲ್ ಹಾಕೊಂಡು ಕ್ಲೀನ್ ಕೂತ್ಕೊಳ್ರಿ ನೋಡೋಣ. ನಾಜೀರ್ ಬಾಯ್ ಚಾಯ್ ದಾಲ್.
ಇಲ್ಲ, ಇನ್ನು ಹೋಗ್ಬೇಕಾದ್ರೆ ಪಾತಾಳಕ್ಕೆ ಇಳ್ದಿಲ್ಲ, ಅದು ಬರೀ ಮೇಲೆ ಆಡ್ತಾ ಇತ್ತು ಅಷ್ಟೇ.
ಅಂತ ಫಾಗ್ ಅಂತ ಹಿಡಿತೀರ ಅಂತ ನನಗೂ ಗೊತ್ತಾಯ್ತು.
ಅಲ್ಲೇನು ಕಾಣ್ತಾ ಇಲ್ಲ ನೋಡಿ, ಇಷ್ಟು ಫಾಗ್ ಮಧ್ಯೆ ನೋಡಿ ಹಿಂಗೆ ಕೂತವ್ರೆ.
ಬಂದರು ಬಂದರು ಅವಾಗ.
ಅವ್ರು ಫೋರ್ ಇಂಡಿಕೇಟ್ ಹಾಕೊಂಡು ಹೋಯ್ತಾವ್ರು ಅವರು. ರೋಡ್ ಕಾಣದೇ ಇರೋದಕ್ಕೂ ಗಾಡಿಗಳು ಕಾಣಲಿ ಅಂತ.
ಮತ್ತೆ
ನಮ್ಮ ಗಾಡಿ ಆ ಕಡೆ ನಿಂತೈತೆ.
ಏನಕ್ಕೆ ರೀ?
ಬಸ್ಸಲ್ಲಿ ಕೂತ್ಕೊಂಡು ಎಲ್ಲರೂ ಕರ್ಜಿಕಾಯಿ ರವೆ ಉಂಡೆ ತಿಂತಾಯಿದ್ದೀವಿ. ನೋಡಿ, ನಮ್ಮ ಮನೆಯಿಂದ ಮಾಡ್ಕೊಂಡ್ಬಂದಿದ್ದು, ನಮ್ಮಮ್ಮ ಮಾಡಿದ್ದು ಕರ್ಜಿಕಾಯಿ ರವೆ ಉಂಡೆ.
ಓ, ಇದಂತೂ ಸಕ್ಕತ್ತಾಗಿದೆ.
ನಮ್ಮಮ್ಮ ಮತ್ತು ನಮ್ಮ ಅಜ್ಜಿ ಮಾಡಿದ್ದು.
ನನ್ನ ವೋಚರ್ಗಳಲ್ಲೇ ನಾನು ಇದು ಮಾಡ್ಬೋದು.
ಟೈಮು 9:30 ಆಗಿದೆ. ಇವಾಗ ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದೀವಿ, ಚಾಮುಂಡಿ ಬೆಟ್ಟಕ್ಕೆ ದರ್ಶನ ಮಾಡೋಕ್ಕೆ ಅಂತ.
ನೀನ್ ಕ್ರಿಯೇಟ್ ಮಾಡೋದು. ಅಲ್ಲ ರೀ, ಮಹಿಷಾಸುರನೇ ಇದ್ದಿದ್ದು ರೀ ಫಸ್ಟು.
ತೋರಿಸೆ ಸ್ವಾಮಿ. ನಮ್ಮ ಅಂದು ಸ್ವಾಮಿ ನಡೆಯೋದು ನೋಡ್ತಾ ಇದ್ರೇನೆ ನಗು ಬರುತ್ತೆ.
ನೋಡಿ, ಇದು ಎಸ್ಸು.
ದೇವಸ್ಥಾನದ ಗೋಪುರ.
ಓಯ್ ಬಾವ, ಓಯ್ ಬಾವ ಜೊತೆ DC officer ಬಾವ ಬಿಡ್ತಾರೆ.
ಎಷ್ಟು ಜನ ಇದ್ದಾರೆ ನೋಡಿ, ರಶ್, ತುಂಬಾ ಜನ ರಶ್ ಇದೆ.
ಬನ್ನಿ, ಬೇಗ ಬನ್ನಿ, ಬೇಗ ಬನ್ನಿ, ಬೇಗ ಬನ್ನಿ.
ಸ್ಪೆಷಲ್ ಎಂಟ್ರಿನ ಕ್ಯೂ ಇದೆ. ಫುಲ್ಲು ರಶ್ ಇದೆ ಇವತ್ತು. ಇವತ್ತು ಸಂಡೇ ಆಗಿದ್ದರಿಂದ ಫುಲ್ ರಶ್ ಇದೆ. ಈ ಪಾರ್ಟಿ ಜನ ಬಂದಿರೋದು ನೋಡ್ಬಿಟ್ಟು ದರ್ಶನ ಮಾಡೋದ್ರಿಂದ ಲೇಟ್ ಆಗುತ್ತೆ ಅಂದ್ಬಿಟ್ಟು ವಾಪಸ್ ರಿಟರ್ನ್ ಹೊಂಟಿದ್ದೀವಿ.
ಶಾಪಿಂಗು.
ಅಪ್ಪು ಬಾಸ್. ಯಾಕೋ ಹನುಮಂತ ಗುರುಗುಡ್ತಿ. ಅಮೃತ್ ಫಾಸ್ಟ್ ಫುಡ್ಸ್ ಅಂತ ಇಲ್ಲಿ ಊಟಕ್ಕೆ ಬಂದಿದ್ದೀವಿ ನಾಷ್ಟ ಮಾಡೋಕ್ಕೆ ಅಂತ. ಅಡುಗೆ ತುಂಬ ಚೆನ್ನಾಗಿದೆ ಇಲ್ಲಿ. ದೋಸೆ ಆಗಿರಲಿ, ಇಡ್ಲಿ ಆಗಿರಲಿ, ರೈಸ್ ಬಾತ್ ಆಗಿರಲಿ, ಎಲ್ಲ ಚೆನ್ನಾಗಿದೆ. ಚಾಮುಂಡೇಶ್ವರಿ ಬೆಟ್ಟದಲ್ಲಿ ದರ್ಶನ ಆಗಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ನಾಷ್ಟ ಮಾಡೋಣ ಅಂತ ಒಂದು ಕಡೆ ಸೈಡಲ್ಲಿ ನಿಲ್ಸಿದ್ವಿ. ಎಲ್ಲ ಅಡುಗೆ ಚೆನ್ನಾಗಿದೆ ಇಲ್ಲಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಅಂತ ಇಲ್ಲಿ ನಿಲ್ಸಿದ್ವಿ, ಊಟಕ್ಕೆ ಬಂದಿದ್ದೀವಿ.
ಮತ್ತೆ ಇತ್ತಿಂದ ನಾವು ಹೋಗ್ಬಿಡಿ ಲೆಕ್ಕಾಚಾರ ಮಾಡೋದು ಸರಿ ಆಯ್ತದೆ ಅಂದೆ. ಇಲ್ಲ, ನಿಮ್ಗೆ ಇಲ್ಬಿಟ್ಟು ನಮ್ಮ ಮನೆ ಇದೆ ಹಂಗೆ, ನಾವು ಹಂಗೆ ಹೋಗಿ ತಿರ್ಗಾ ವಾಪಸ್ ಬರೋಕ್ಕಲ್ಲ. ಆಯ್ತು, ನಮಗೆ ಹಂಗೆ ಹೋಗಿ ನೀವು ಲಾಸ್ಟಲ್ಲಿ ಇಳಿದ್ಮೇಲೆ ಒಂದು ಫೋನ್.
ನಮ್ಮ ಶಬರಿಮಲೆ ಯಾತ್ರೆ ಮುಗ್ದಿದೆ. ನಮ್ಮ ಜೊತೆ ಬಂದವರೆಲ್ಲ ಆಲ್ಮೋಸ್ಟ್ ಎಲ್ಲ ಅಲ್ಲೇ ಖಾಲಿ ಹೋದವರು. ನಾವೊಬ್ಬರೇ ಲಾಸ್ಟ್, ನಾವು ಮೂರು ಜನ ಲಾಸ್ಟಲ್ಲಿ ಉಳ್ಕೊಂಡಿದ್ದೀವಿ. ಈ vlog ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you, ಧನ್ಯವಾದ.